ಇಳಕಲ್ ನಗರದ ಸರ್ವ ಮುಸ್ಲಿಂ ಬಾಂಧವರಿಗೆ ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಇವತ್ತು ಇಳಕಲ್ ನಗರದಲ್ಲಿ ನಡೆದಂತಹ ಜಾಮಿಯಾ ಮಸ್ಜಿದ್ ಉರ್ಫ್ ಜುಮ್ಮಾ ಮಸ್ಜಿದ್ ಉರ್ಫ್ ಸಾರ್ವಜನಿಕ ಮುಲ್ಲಾ ಮಸ್ಜಿದ್, ಇದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವಕ್ಫ್ ಪ್ರಾಪರ್ಟಿಯಾಗಿ ನೋಂದಣಿ ಆಗಿರುತ್ತದೆ. ಇದರ ನಂತರ ಈ ಪ್ರಾಪರ್ಟಿಯಲ್ಲಿ ಯಾವಾಗಲೂ ಈ ಪ್ರಾಪರ್ಟಿ ಓನರ್ಶಿಪ್ ಬರೋದು ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ಗೆ ಇರ್ತದೆ. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ ಎಂಬತ್ತೆಂಟರಲ್ಲಿ ಒಂದು ಕಮಿಟಿ ಇತ್ತು. ಆ ಕಮಿಟಿ ಆದ ನಂತರ ಈಗ ಯಾವುದೇ ಕಮಿಟಿಗಳು ಇರೋದಿಲ್ಲ. ನಮ್ಮ ನಾಲೆಜ್ ಪ್ರಕಾರ ಯಾವುದೇ ಕಮಿಟಿಗಳು ಇರೋದಿಲ್ಲ. ಇದಾದ ನಂತರ ನಾವು ವಿಶಾಲ್ ಜೈನ್ ಅವರಿಗೆ ಒಂದು ಲೀಗಲ್ ನೋಟಿಸನ್ನು ಕೊಟ್ಟಿದ್ವಿ. ಆ, ಹದ್- ಆ, ದಿನಾಂಕ ಇಪ್ಪತ್ತಾರು ಆಗಸ್ಟ್ರಂದು ಒಂದು ಲೀಗಲ್ ನೋಟಿಸ್ ಕೊಟ್ಟಿದ್ವಿ. ಅದು ಲೀಗಲ್ ನೋಟಿಸ್ ಅವರಿಗೆ ಇಪ್ಪತ್ತೆಂಟನೇ ತಾರೀಕಿಗೆ ತಲುಪಿತ್ತು. ಆ ಲೀಗಲ್ ನೋಟಿಸ್ ತಲುಪಿದ ನಂತರ ವಿಶಾಲ್ ಜೈನ್ ಆಗಲಿ, ಅದಕ್ಕೆ ಸಂಬಂಧಪಟ್ಟವರಾಗಲಿ, ಯಾರೇ ಅದಕ್ಕೆ ಒಂದು ಆ, ಒಂದು ಕಿಮ್ಮತ್ತು ಕೊಡದೆ ಅದನ್ನು ನೆಗ್ಲೆಕ್ಟ್ ಮಾಡಿ ತಾವು ಒಂದು ಹೆಮಕನಿಂದ ಇವತ್ತ ಅವ್ರು ಏನು ಮಾಡ್ತಾ ಇದ್ದಾರೆ, ಓಪನಿಂಗ್ ಮಾಡೋಕೆ ಶುರು ಮಾಡಿದ್ರು. ಅದಕ್ಕಾಗಿ ನಾವು ಒಂದನೇ ತಾರೀಕಿಗೆ ಡಿ ಸಿ ಅವರಿಗೂ ಒಂದು ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಅದೇ ರೀತಿ ಜಿಲ್ಲಾ ವಕ್ಫ್ ಅಧಿಕಾರಿಗೂ ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಅದೇ ರೀತಿ ಎಸ್ ಪಿ ಸಾಹೇಬ್ರಿಗೂ ಕೂಡ ಒಂದು ಒಂದನೇ ತಾರೀಕಿಗೆ ನಾವು ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಇಷ್ಟೆಲ್ಲ ಲೆಟರ್ ಹಾಕಿದ್ರು ಕೂಡ ಇವರು ಹೆಮಕಲಿಂದ ಇವತ್ತು ಓಪನಿಂಗ್ ಮಾಡಕ್ಕೆ ಹೋದ್ರು. ನಾವು ಶಾಂತ ರೀತಿಯಾಗಿ ನಮ್ಮ ಯುವಕರು ಎಲ್ಲರೂ ಕೂಡಿ ಅವ್ರಿಗೆ ಒಂದೇ ವಿನಂತಿಯನ್ನು ಮಾಡಿದ್ವಿ, ನಿಮ್ಮ ಹತ್ತಿರ ಇರುವಂಥ ದಾಖಲೆಗಳನ್ನು ಪ್ರಸ್ತುತಪಡಿಸ್ರಿ, ಪ್ರಸ್ತುತಪಡಿಸಿ ನೀವು ಇದನ್ನು ಓಪನಿಂಗ್ ಮಾಡಬಹುದು, ಅದಕ್ಕೆ ನಮ್ದು ಯಾವುದೇ ರೀತಿಯ ತಕರಾರು ಇಲ್ಲ ಅಂತ ಹೇಳಿದ್ದಕ್ಕೂ ದಾಗಿಯೂ ಕೂಡ ಅವರು ಯಾವುದೇ ದಾಖಲೆಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಲಿಲ್ಲ. ಇದಾದ ಮೇಲೆ ಇಳಕಲ್ ನಗರ ಪಿ ಎಸ್ ಐ ಸಾಹೇಬರು ನಾವು ಪ್ರತಿಭಟನೆ ಮಾಡಿದಂಥ ಸ್ಥಳಕ್ಕೆ ಬಂದು ಸಮಜಾಯಿಷಿಯನ್ನು ಮಾಡೋದಕ್ಕಾಗಿ ನಮ್ಮನ್ನ ಸ್ಟೇಷನ್ಗೆ ಕರ್ಕೊಂಬಂದ್ರು ಇಬ್ಬರನ್ನು, ವಿಶಾಲ್ ಜೈನ್ ಟೀಮನ್ನ, ಅದ್ರ ಜೊತೆಗೆ ಸಿ ಪಿ ಐ ಸಾಹೇಬರು ಅದನ್ನ ಉಸ್ತುವಾರಿಯನ್ನು ವಹಿಸಿದ್ರು. ಸೊ ಹಾಗೆ ಕುಂತಾಗ ನಾವು ನಮ್ಮ ದಾಖಲಾತಿಗಳನ್ನು ಕೊಟ್ವಿ. ಇದು ಒಂದು ವಕ್ಫ್ ಪ್ರಾಪರ್ಟಿ ಇದೆ, ಯಾವುದೇ ಒಬ್ಬ ವ್ಯಕ್ತಿಯ ಆ, ವೈಯಕ್ತಿಕ ಪ್ರಾಪರ್ಟಿ ಅಲ್ಲ ಅಂತ ಹೇಳಿ. ಅವರು ಯಾರು ವಿಶಾಲ್ ಜೈನ ಟೀಮ್ದವರು ಯಾವುದೇ ರೀತಿಯಾದ ದಾಖಲಾತಿಗಳನ್ನು ಪ್ರಸ್ತುತಪಡಿಸಲಿಲ್ಲ. ಅದೇ ರೀತಿಯಾಗಿ ಮತ್ತೆ ಅದೇ ಸಮಯದಲ್ಲಿ ನಾವು ಇನ್ನೊಂದು ಲೆಟರ್ನ ಕೊಟ್ಟಿದ್ವಿ, ಅರ್ಜಿಯನ್ನ ಸಿ ಎಂ ಸಿ ಅವರಿಗೆ. ಸಿ ಎಂ ಸಿ ಕಮಿಷನರು ಕೂಡ ಆ ಒಂದು ಬೈಠಕ್ನಲ್ಲಿ ಕುಂತಿದ್ರು. ಸಿ ಎಂ ಸಿ ಅವರು ಅವರು ತನಿಖೆ ಮಾಡಿದಾಗ ಅವರ ಅವ್ರ ಕಡೆಯಿಂದ ಇವರು ಯಾವುದೇ ರೀತಿಯ ಪರವಾನಗಿ ಅಂಗಡಿಯನ್ನು ಇದು ಮಾಡಲಿಕ್ಕೆ ಲೈಸೆನ್ಸನ್ನು ಪಡೆದಿರೋದಿಲ್ಲ. ಇದೆಲ್ಲ ಆದ ಮೇಲೆ ಕಮಿಷನರ್ ಸಾಹೇಬ್ರು ಇಷ್ಟೇ ಹೇಳಿದರು, ಸಿ ಎಂ ಸಿ ಕಮಿಷನರ್ ಸಾಹೇಬರು, ನೀವು ಲೈಸೆನ್ಸ್ ತಗೊಂಡ ನಂತರ ಈ ಒಂದು ಜ್ಯುವೆಲ್ರಿ ಶಾಪನ್ನು ನೀವು ಓಪನ್ ಮಾಡಲಿಕ್ಕೆ ಬರ್ತೈತೆ, ಅಲ್ಲಿವರೆಗೂ ಈ ಶಾಪನ್ನು ನೀವು ಬಂದ್ ಮಾಡ್ರಿ ಅಂತ ಹೇಳಿದರು. ಅದಕ್ಕೆ ನಾವೆಲ್ಲರೂ ಸಹಮತವನ್ನು ವ್ಯಕ್ತಪಡಿಸಿ ನಾವು ಅಲ್ಲಿಂದ ಮರಳಿ ಬಂದ್ವಿ. ಇಷ್ಟೆಲ್ಲ ಆಗಿರೋದು. ಈ ಒಂದು ಇದರಲ್ಲಿ ಸಹಕರಿಸಿದಂತಹ, ಶಾಂತ ರೀತಿ ಪ್ರತಿಭಟನೆ ಮಾಡಲು ಸಹಕರಿಸಿದಂತಹ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ, ಪೊಲೀಸ್ ಇಲಾಖೆಗೆ, ಪತ್ರಕರ್ತರಿಗೆ, ಎಲ್ಲ ಹಿತೈಷಿಗಳಿಗೂ ಕೂಡ ಹಾಗೂ ಅದೇ ರೀತಿಯಾಗಿ ಜೈನ್ ವಿಶಾಲ್ ಜೈನ್ ಅವ್ರಿಗೂ ಕೂಡ ನಾವು ಸಹಕರಿಸ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಒಂದು ಏನು ಪರವಾನಗಿಯ ಡಾಕ್ಯುಮೆಂಟ್ಸ್ ಇವರು ನಮಗೆ ಪ್ರಸ್ತುತಪಡಿಸಿದ ಮೇಲೆ, ಈಗ ಅದೇ ರೀತಿಯಾಗಿ ಜಿಲ್ಲಾ ವಕ್ಫ್ ಅಧಿಕಾರಿಯವರು ಒಂದು ಎಂಕ್ವೈರಿ ಮಾಡಿದ ಮೇಲೆ ಏನು ಬರ್ತಾ ಡಾಕ್ಯುಮೆಂಟ್ಸ್ ತೋರಿಸಿದ ಮೇಲೆ ಇವರಿಗೆ ಸಿ ಎಂ ಸಿ ಪರವಾನಗಿ ಪಡೆದ ಮೇಲೆ ಮತ್ತೊಳ್ಳೆ ಓಪನ್ ಮಾಡ್ಬೇಕಂತ ಹೇಳಿ ಒಂದು ಆದೇಶ ಆಗಿದೆ. ಅದಕ್ಕೆ ನಾವೆಲ್ಲರೂ ಸ್ವಾಗತವನ್ನು ವ್ಯಕ್ತಪಡಿಸ್ತೇವೆ.
आपको हमें आपको धमकी डाले, आप कल बोले ना, किसके सामने बोले? आके धमकी दिए हमको कर बोले, हम धमकी दिए आपको, आपको बोले आप रेंट में हैं, हमना रेंट एग्रीमेंट दो, वक्फ प्रॉपर्टी है, किसको रेंट दे रहे हैं उतना बोलो। बता बरे कुंद्री बेटा बैठो बैठो कोई बात नहीं,
ಯಾರು ಮಾತಾಡಂಗಿಲ್ಲ, ಓನ್ಲಿ ಪ್ಲೇ ಕಾರ್ಡ್.
ಹಲೋ
ನೀನ ಆರಾಮ್ ಕುಂತ್ರ ಧಮಕಿ ಹಾಕ್ಯಾರ ಅಂತ ಹೇಳಿದ ಓನರ್. ನಾವ್ ಯಾಕೆ ಧಮಕಿ ಹಾಕ್ತೀವಿ?
ಓನಣ್ಣ, ಇವಾಗ ಇದ್ ಬಿಡ್ರಿ, ಇದ್ ಬಿಡ್ರಿ, ಆರಾಮಾಗಿ ಕುಂತು ಮಾ ಓನಣ್ಣ, ಕುಂತು ಮಾತಾಡೋಣ ಅಣ್ಣ, ಕುಂತು ಮಾತಾಡೋಣ ಅಣ್ಣ. ಕೇಳ್ರಿ ಇಲ್ಲಿ, ಆರಾಮಾಗಿ ಕುಂತು ಮಾತಾಡೋಣಂತೆ.
बात कर रहा था, अभी निकाल दो sir, please sir.
ಹತ್ತ ವಸೂಲಿ ಮಾಡೋ
ಅಲ್ಲಣ್ಣ, ಕುಂತು ಮಾತಾಡೋಣ, ಎದ್ದೇಳ್ರಿ ಅಣ್ಣ.
Sir मैं क्लियर करा था पूरा, अभी पूरा निकाल दो सर। मैं वन टू वन बात कर रहा था, अभी नहीं सर, इशू हो जाएगा।
क्या बोल रहे हैं?
ಏ ವಿನಯ್, ವಿನಯ್,
विनय
क्या हो इशू होगा?
ಅಣ್ಣ ಅಣ್ಣ ರೀ ಸರ್,
हमको हमको इशू होगा बोल रहा सर।
हाँ इशू अभी कल
ಸರ್
ओपनिंग है, हमको इशू होता है।
कल मिला कि नहीं आपको? आके आके आपको मिला ना?
मैंने बात किया, वन टू वन करवाया, वन टू वन करवाया, आए नहीं
ಸರ್ ಅಣ್ಣ ಎದ್ದಳ್ರಿ, ಒಂದ್ ನಿಮಿಷ ಎದ್ದೇಳ್ರಿ
ये वक्फ का प्रॉपर्टी है।
कल आए थे, वन टू वन करवाया ना।
ಸರ್, ಒಂದ್ ನಿಮಿಷ ಎದ್ದೇಳ್ರಿ, ಮಾತಾಡೋಣಂತೆ
मैं क्या बोल रहा हूँ, डॉक्यूमेंट दे तुम बोल के बोला, उधर जाने के बाद थोड़े लोग को बुला के ये लोग धमकी डाल रहे बोल के बोला उनके
एक मिनट विशाल सर, विशाल सर,
ಸರ್.
सामने।
ಸರ್ ಏಕ್ ಮಿನಿಟ್ ಊಟೋ ಸರ್, ಸರ್ ಏಕ್ ಮಿನಿಟ್ ಊಟೋ ಸರ್.
क्या धमकी डाला आपको बोलो? नहीं नहीं, कल आपको धमकी डाला, आपको धमकी डाला नहीं, आपको धमकी डाला नहीं, आपको धमकी डाला क्या?
अंदर आते, अंदर आते आप। आज ओपनिंग है, अच्छा लग रहा है आपको? आपको अच्छा लग रहा है? आपको अच्छा लग रहा है अभी?
मैं क्या बोल रहा हूँ आपको धमकी, मैं क्या बोल रहा हूँ आपको धमकी डाला क्या?
आप अंदर आएंगे, आप अंदर आएंगे, आप अंदर आएंगे, आप अंदर आएंगे, आप अंदर आएंगे।
नहीं सर, किसी ने धमकी नहीं डाला, अंदर आओ बात करेंगे।
कौन बोला आपको?
एक मिनट अंदर तो आओ जाओ, बात तो करेंगे सर, बात तो करेंगे।
कल ही बात करें ना हमें, कल बात करें ना, कल बात करें ना।
आओ सर, अंदर तो आओ, एक मिनट
आप अंदर आएंगे
अपना ಡಾಕ್ಯುಮೆಂಟ್ಸ್ ದಿಖಾओ, ನಮಗ ಡಾಕ್ಯುಮೆಂಟ್ಸ್ ಬೇಕು.
उठो सर, वैसा मत करो।
ಇದು ವಕ್ಫ್ ಪ್ರಾಪರ್ಟಿ ಐತಿ. ಹಾ ಅಗ್ರಿಮೆಂಟ್ ಯಾ ಏನ್ ಮಾಡ್ಕೊಂಡಾರ ಅವರು ಸಮಾಜ ಜೊತೆ ಬೇಕು.
ಸರ್. ವಿಶಾಲ್ ಸರ್ ಎಲ್ಲ ಸರ್,
ಅಗ್ರಿಮೆಂಟ್ ತೋರ್ಸಿದ್ರ, ರಿಸಿಪ್ಟ್ ತೋರ್ಸಿದ್ರ, ಚೆಕ್ ತೋರ್ಸಿದ್ರ ನಾವು ಹೋಗ್ತೀವಿ.
ಹಲೋ
ಹ್ಞೂ ಸರ್, ಆಯ್ತು, ಒಂದ್ ನಿಮಿಷ ಕುಂತು ಮಾತಾಡೋಣ ಅಂತ ಬರ್ರಿ
ಹಂಗ ಏನೈತಿ ಐವತ್ತು ರೆಂಟ್ ಹೇಳುದು ಏನಿಲ್ಲ.
ಒಂದು ನಿಮಿಷ,
ಹಾ ಅವ ಐವತ್ತು ವರ್ಷ ಇರ್ಲಿ ನೂರು ವರ್ಷ ಇರ್ಲಿ ವಕ್ಫ್ ಆಸ್ತಿ ಇದು
ಹಲೋ ಸರ್, ನನ್ನ ಹತ್ರ ಮಾತಾಡ್ತೀರಿ
ಸರ್. ಹ್ಞೂ
ಸಮಾಜದ ಐತಿ.
ಸರ್? ನನ್ನ ಹತ್ರ ಮಾತಾಡ್ತೀರಿ?
ಸರ್, ಒಂದ್ ನಿಮಿಷ ಕುಂತು ಮಾತಾಡೋಣ ಅಂತ ಬರ್ರಿ ಸರ್, ಕುಂತು ಮಾತಾಡೋಣ ಅಂತ ಬರ್ರಿ.
ಒಳಗೆ ಬರ್ರಿ. ನಿನ್ನೆ ಬಂದಿದ್ರಲ್ಲ, ಮಾತಾಡಿದ್ರಲ್ಲ
ಇಲ್ಲಿ ಕುಂತ್ರೆ ಏನ್ ಸಿಗ್ತೈತೆ ಹೇಳ್ರಿ?
ಓನರ್ ಕರ್ಸಿ, ಓನರ್ ಕರ್ಸ್ರಲ್ಲ, ಓನರ್ ಕರ್ಸಿ, ಓನರ್ ಕರ್ಸಿ.
ನಿನ್ನೆ ಮಾತಾಡಿದ್ರಿ ಸರ್. ಒನ್ ಟು ಒನ್ ಮಾಡ್ತೇನೆ ವಿಶಾಲ್ ಸರ್.
ಆಡಳಿತ ಮಂಡಳಿ ಐತಿಲ್ಲ ಅಂತ ತೋರಿಸ್ಲಿ. ನಾವೇನು ಹೇಳಿಲ್ಲ ಅವ್ರಿಗೆ. ನಾವೇನೇನು ಕಾನೂನು ಪ್ರಕಾರ ಇಪ್ಪತ್ತೆಂಟು ಇಪ್ಪತ್ತಾರನೇ ತಾರೀಕಿಗೆ ಕಾನೂನು ಪ್ರಕಾರ ನಾವು ಲೀಗಲ್ ನೋಟಿಸ್ ಕಳ್ಸೀವಿ ಇವರಿಗೆ. ಹಂಗ ಕಾನೂನು ಪ್ರಕಾರ ಇವ್ರ ಕಡೆ ಡಾಕ್ಯುಮೆಂಟ್ಸ್ ಇತ್ತಂದ್ರ ಅವ ಡಾಕ್ಯುಮೆಂಟ್ಸ್ ಇಲ್ಲಾರು ಕೊಡ್ಲಿ, ಎಲ್ಲಾರು ಕೊಡ್ಲಿ, ಅದಕ್ಕೇನಿಲ್ಲ. ನಾವು ಕಾನೂನು ಪ್ರಕಾರನ ಬಂದ್ವಿ. ಅವ್ರು ಬಂದು ಹೇಳಿ ಹೋದ್ರಲ್ಲ, ಡಾಕ್ಯುಮೆಂಟ್ ತೋರಿಸಿ ಹೋಗ್ಲಿ ಅವರು.
ಸರ್, ಕಮಿಟಿ ಇನ್ನೊಂದು ಕಮಿಟಿ ಇದೆ ಅಂತ ಹೇಳ್ತಾ ಇದಾರಲ್ಲ, ಕಮಿಟಿ ಇರೋದ್ರ ಬಗ್ಗೆ ಪ್ರೂಫ್ ಕೊಡಿ ಅಂತ ಹೇಳಿ ನಾವು ಅಂದ್ರೆ ಒಪ್ಕೊಂತೀವಿ. ಕಮಿಟಿ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ, ಅವ್ರು ಇದೆ ಅಂತ ಹೇಳ್ತಾರೆ, ಅದು ಪ್ರೂಫ್ ಕೊಡ್ಲಿ.
ನಿನ್ನೆ ಒನ್ ಟು ಒನ್ ಮಾತಾಡಕ್ ಇದೇ ಡಾಕ್ಯುಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು ಜೈನ್ ಅವರು. ಅಲ್ಲಿ ಹೋದ್ಗಳೇನ ನಮ್ಗೆ ಧಮಕಿ ಹಾಕಾಕುಂತಾರ, ನಮ್ಗೆ ಇದು ಮಾಡವಂತಾರ ಅಂತ ಹೇಳಿ ಜೈನ್ ಅವರು ಹೇಳ್ಯಾರ.
ಸರ್, ಈಗ ಇಲ್ಲಿ ಇಲ್ಲಿ ಬೇಡ ಸರ್, ಕುಂತ್ ಮಾತಾಡೋಣ. ಅಂಗಡಿ ಮುಂದೆ ನಾಲ್ಕು ಜನ ಬರ್ತಾರೆ, ಬಂದ್ರೆ ಸಂದೇಶ.
ಈಗ ನಾನು ನಿಮ್ಗೆ ಮಾತಾಡಿದಲ್ಲ, ಇದ್ರಲ್ಲಿ ಯಾವುದೇ
ಸರ್, ಅವ್ರು ಏನೋ ಮಾತಾಡಿದ್ದಕ್ಕೆ ಸರ್, ಅವ್ರೇನೋ ಮಾತಾಡಿದ್ದಕ್ಕೆ ತಪ್ಪಾಯ್ತು ಸರ್. ಸರ್, ಅವ್ರು ಮಾತಾಡಿದ್
ಧಮಕಿ ಏನಾದ್ರು ಇತ್ತ? ನಾವು ಮಾತಾಡಿದ ನೀವು ಅಪ್ರಿಷಿಯೇಟ್ ಮಾಡಿದ್ರೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ, ನೀವು ಕೋಆಪರೇಟ್ ಮಾಡಿದ್ರೆ ನಾವು ಕೋಆಪರೇಟ್ ಮಾಡ್ತೀವಿ.
ಕೇಳ್ರಿ ಇಲ್ಲಿ ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ನಮ್ ಕ್ಲಿಯರ್ ಮಾಡ್ರಲ್ಲ, ಕ್ಲಿಯರ್ ಮಾಡ್ಬಿಡ್ರಲ್ಲ, ಕ್ಲಿಯರ್ ಮಾಡ್ಬಿಡ್ರಿ.
ಇವತ್ತು ಬೇಡ, ನಾಳೆ ಮಾತಾಡೋಣ ಸರ್, ನಾಳೆ ಮಾತಾಡೋಣ. ಇಲ್ಲಿ ಬಗೆಹರಿಸ್ಬೋದು ಸರ್. ನಾನ್ ನಿಮಗೆ ಸರ್, ನಾನ್ ನಿಮಗೆ ಬಗೆಹರಿಸ್ತೀನಿ ಸರ್. ನಾನು ಅದನ್ನ ಹೇಳ್ತೀನಿ ಇವಾಗ ನನ್ನ
थोड़ा उनको रास्ता दो, रास्ता दे बेटा। थोड़ा जरा रास्ता छोड़ो। ठीक है, ठीक है, बराबर। ठीक है, आप उन्होंने सदर साहब से पहले ठीक है, बात बात करें जरा उनको रास्ता दे। ठीक है,
नहीं, वो इधर प्रॉपर्टी हमारा इधर है, इसीलिए इधर पहले हम इधर बैठे, हम इधर प्रॉपर्टी हमारा।
हमारा
ಅದಕ್ಕ ಕೇಳ್ರಿ, ಅದಕ್ಕ ಸೊಸೈಟಿದಾಗ ಬ್ಯಾಡ್ ಮೆಸೇಜ್ ಹೋಗುತ್ರಿ ಅದಕ್ಕ.
ಇಲ್ಲಿ ಈಗ ಮೊದಲು ಇಲ್ಲಿ ಸ್ಟೇಷನ್ ಬರ್ರಿ, ಅದೇನಂತ ಅಲ್ಲಿ ಬಾ ಅಮೀರ್ ಬಾ,
ಹಾ, ಹಂಗ ಅಲ್ಲಿ ಅಲ್ಲಿ ಮಾಡೋಣ ಸರ್.
ಬರ್ರಿ.
भैया आप बोल के
ಕ್ಲಿಯರ್ ಮಾಡಿ.
ಆದ್ರ ಆದ್ರ ಇದು ಕ್ಲೋಸ್ ಮಾಡ್ಬೇಕು.
प्यार से बात करके
ಆಯ್ತು,
ಇಲ್ಲ, ಕ್ಲೋಸ್ ಮಾಡ್ಬೇಕು.
ಅಲ್ರಿ, ಇವತ್ತು ನೀವು ಹೇಳಿರಲ್ಲ ಸರ್, ಹದಿನೈದು ದಿವಸ ಸರ್, ಹದಿನೈದು ದಿವಸ ಹೇಳಿರಲ್ಲ. ಈಗ ಮತ್ತೆ ಮತ್ತೆ ಸರ್ ಇವತ್ತು ಹೇಳಿರಲ್ಲ.
ಈಗ ಇಲ್ಲಿ ಕೇಳು, ಕ್ಲೋಸ್ ಮಾಡ್ಬಿಡ್ರಿ, ನಾವು ಅದ ಅದ ಇಲ್ಲಿ ಕೇಳು
अभी इतना मैं जिम्मेदारी
ಸರ್ ಹೇಳಿದ್ರು ನಿಮ್ಗೆ ಕ್ಲೋಸ್ ಮಾಡ್ಕೊಂಡು ಅಂತಂದ.
ಕೇಳಿ, ಬ್ರದರ್, ಕೇಳಿ ಒಂದ್ ನಿಮಿಷ. ಅಲ್ಲಿ ಓಪನಿಂಗ್ ಐತಿ, ಅದಕ್ಕೆ ಡಿಸ್ಟರ್ಬ್ ಆಗೋದು ಬೇಡ. ಅಲ್ಲಿ ಅಲ್ಲಿ ಏನೈತೆ ಅನ್ನೋ ಡಿಸೈಡ್ ಮಾಡೋದು.
प्लीज प्लीज आप बोले ना, पंद्रह दिन बोले ना भैया,
ಅಲ್ಲ ಅಲ್ಲ ಅಲ್ಲ, ನೀವು ಲೀಗಲ್ ಫೈಟ್ ಮಾಡಕತ್ತಿಲ್ಲ, ಮಾಡು, ಬೇಡ ಅನ್ನಲ್ಲ. ಆಯ್ತು, ಇನ್ನೊಂದು
ಆಯ್ತು, ಒಂದ್ ಕೆಲಸ ಮಾಡ್ತೀನಿ ಸರ್ ನಾನು. ನೀವು ಬರ್ರಿ ಸ್ಟೇಷನ್ಗೆ, ನಾ ಬರ್ತೀನಿ, ನೀವು ಇಲ್ಲೇ ಇರ್ರಿ.
ನಾ ಬರ್ತೀವಿ ನಡ್ರಿ ಸರ್.
ಇಲ್ಲ ಇಲ್ಲ
ಅಲ್ರಿ ಸರ್, ಈಗ ಅದು ಬಾಂಡ್ ಪೇಪರ್ ತರಕ್ ಹೋಗ್ಯಾನಲ್ಲ ಸರ್, ಬರ್ದು ಕೊಡಕತ್ತಿ ಅದ ಮತ್ತೆ
ನಾನ ನಾನ ಕಳ್ಸೀನಿ, ನಾನ ಕಳ್ಸೀನಿ.
ಏ ಆಯ್ತು ರೀ,
ಮತ್ತೆ ಮುಗಿತಲ್ ಸರ್.
ಅಲ್ಲಿ ಮೊದ್ಲು ಮಾತಾಡೋಣ್ರಿ
ಮಾತಾಡ ಆಗೈತಿ. ಇಲ್ಲಿ ಕೇಳ್ರಿ, ನಿಮ್ದೆಲ್ಲ ಇದು ಮುಗ್ದೈತ, ಓಪನಿಂಗ್ ಆಗೈತ ಏನ ಇಲ್ಲ?
ಇನ್ನ ಇಲ್ಲ ಸರ್.
ಆಯ್ತು, ಒಂದು ಈಗ ಒಂದ್ ಗಂಟೆವರೆಗೂ ಕ್ಲೋಸ್ ಮಾಡ್ಕೊಂಡು ಬರ್ರಿ. ಅಲ್ಲಿ ಏನು ಡಿಸೈಡ್ ಮಾಡ್ಕೊತ ಆಮೇಲೆ ವಿಚಾರ ಮಾಡತ್ತೀರಿ, ಬರ್ರಿ.
ಅಲ್ಲ, ಈಗ ನಾವು ಓಪನಿಂಗ್ ಮಾಡೋಣ ಬೇಡ ಸರ್.
ಸರ. ಸರ್, ಹಾ, ಕ್ಲೋಸ್ ಮಾಡ್ರಿ.
ಕ್ಲೋಸ್ ಮಾಡ್ಕೊಂಡು ಬರ್ರಿ ಮೊದಲು. ಈ ಹುಡುಗ ಇಲ್ಲಿ ಇಲ್ಲಿ ಥ್ರೆಟನ್ ಐತಿ, ನೀವು ಆಮೇಲೆ ಓಪನಿಂಗ್ ಮಾಡ್ಕೊತ ಕುಂದಿರ್ತೀರ ಸರ್.
ಅಲ್ಲ
ಸರ್, ಆಕ್ಚುಲಿ ನಮಗ್ ಥ್ರೆಟ್ ಇದ್ದಲ್ಲಿ ನಾವು ನಿನ್ನೆ ಐತಿ ನಮ್ ಡಿ ಸಿ ಸಾಹೇಬ್ರಿಗೂ ಏನೈತಿ ಹೋಗಿ ಕೇಳಿ ಬಂದಿವ್ರಿ. ಏನಂತಂದ್ರೆ ನಮ್ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತಂದು.
ಈಗ ಇಲ್ಲಿ ಕಿರಿಕಿರಿ ಬಗೆಹರ್ಕೊಂಡು ಆಮೇಲೆ ಓಪನ್ ಮಾಡ್ಕೋರಿ.
ಓರಲಿ ಕೇಳಿ ಬಂದೀವಿ, ಓರಲಿ.
ಇದು ಕಿರಿಕಿರಿ ಇಟ್ಕೊಂಡು ಆಮೇಲೆ ಓಪನಿಂಗ್ ಮಾಡ್ಕೊತ ಕೂತ್ರೆ ನಿಮಗೆ
ಓರಲಿ ಕೇಳಿ ಬಂದೀವಿ.
ಇಲ್ಲ, ಕಿರಿಕಿರಿ ಎಲ್ಲಿ ಮಾಡಕತ್ತಿ ಪೀಸ್ಲಿಂದನೇ ಸರ್.
ಇಲ್ಲ, ಸರ್ ಏನಾರ ಅದಕ್ಕೆ ಗೋಬೆ ಅಂದ್ರೆ ನೀವು ಜಗ್ಗಿ ಬಂದ್
ಆಯ್ತು, ಒಂದ್ ಹಾಫ್ ಅನ್ ಅವರ್ ಕ್ಲೋಸ್ ಮಾಡಿದ್ರೆ ಏನು ಇದು- ಇದು- ಇದಾಗಲ್ಲ. ಬರ್ರಿ, ಮತ್ತೆ ಅವ್ರ ಜೋಡಿ ಮಾತಾಡ್ಕೊಂಡು ಕ್ಲಿಯರ್ ಆಯ್ತು ಅಂತಂದ್ರೆ ನಿಮ್ಮ ನಾವು ಇಲ್ಲಿ ನಿಂತು ಮಾತಾಡತ್ತಿದೀವಿ.
ಅಲ್ಲೇ ಅಲ್ಲೇ ಹೋಗ್ಬೇಕು ಎಲ್ಲಾರು
ಬರ್ರಿ, ಮಾಡ್ತಾರ ಮಾಡ್ತಾರ, ಏ ಬರ್ರಿ, ಮಾಡ್ತಾರ ಬರ್ರಿ.
ಕ್ಲೋಸ್ ಮಾಡ್ರಿ, ಹೋಗ್ತೀವಿ. ಪ್ಲೀಸ್.
ನಾ ನಾ ಹೇಳೀನಿ,
ಇಲ್ರಿ ನೋಡ್ರಿ, ಇಲ್ಲ ಅಂತ ಇಲ್ಲ ಅಂತ ನೋಡ್ರಿ.
ಏ ಇಲ್ಲಂತ ಎಲ್ಲಿ ಹೇಳಿನ್ರಿ
ನಾ ಇರ್ತೀನಿ ಬಾರು, ಯಾಕೆ ತಲೆ ಕೆಡ್ಸ್ಕೊತಿ ಅಂದ್ರೆ ಬಾ.
ನೀವು ಒಂದ್ ಕೆಲಸ ಮಾಡ್ರಿ,
ಏ ನಡಿ, ಏ
क्लोज बांड लेकर आओ, मैं इंस्पेक्शन जा रहा हूँ, मैं लिख दूँ.
तू बॉन्ड ले वापस जा.
वहाँ पर चलिए, लो भी वहाँ को जा रहे, लो भी वहाँ को जा रही.
ಏ ಏನ್ ಬೇಕು ಅಮೀರ?
तुम एक काम करो, यहाँ
ಏನ್ ಬೇಕು?
ಹಂಗೆ ಹೇಳಿದ್ರೆ
ಹದಿನೈದು ದಿವಸದಾಗ ನಿಮ್ಗೆಲ್ಲಾ ಕೊಡ್ತೀವಿ ಅಂತ ಆಗ್ಲಿಲ್ಲ, ನಾವು ಕೊಡ್ಲಿಲ್ಲ ಅಂದ್ರೆ ಬಂದ್ ಮಾಡ್ತೀವಿ ಅಂತ.
ಈಗ ಒಂದು ಮಾತು ಬೇರೆ ಆಗಿತ್ತು, ಮತ್ತೊಂದು ಇದು ಆಗಿದ್ದು.
ಇಲ್ಲ ಇಲ್ಲ ಇಲ್ಲ, ಈಗ ನಾ ಹದಿನೈದು ದಿವಸ ತನಕ ನೀವು ನಮ್ಗೆ ಕೇಳ್ಬ್ಯಾಡ್ರಿ.
ಅದಕ್ಕೆ ಹೇಳಕತ್ತೀನಿ, ಅಲ್ಲಿ ಬರ್ರಿ.
ಹದಿನೈದು ದಿವಸ ಒಳಗ್ ಒಳಗ್ ನಿಮ್ಗೆ ಬರ್ತಾ ಇಲ್ಲ.
ಅಲ್ಲಿ ಬಂದ್ ಮಾತಾಡೋಣ, ಬಂದ್ ಮಾತಾಡೋಣ.
ಇಲ್ಲೆಲ್ಲ ಪಬ್ಲಿಕ್ ನಾಗ ಕಿರಿಕಿರಿ ಮಾಡ್ಕೊತ ಸರಿ ಅಲ್ಲ.
ನಾ ಹೇಳೋದು ಕೇಳ್ರಿ, ಇಲ್ಲಿ ನಿಂತು ಇದನ್ನೆಲ್ಲ ಮಾತಾಡಕ್ ಆಗುದಿಲ್ಲ ಅಂತ ಹೇಳಾಕತ್ತೀನಿ.
ಹ್ಮ್
ಅದನ್ನೇ ನಾ ಹೇಳಾಕತ್ತೀನಿ ನಿಮಗೆ. ಇಲ್ಲಿ ನಿಂತು ಮಾತಾಡೋದು ಅಲ್ಲೇ ಅಲ್ಲ.
ನಾ ಅದ ಹೇಳಾಕತ್ತೀನಿ.
ಆಯ್ತು.
ಏನಾತ್ ಸರ್?
ಐದ್ ನಿಮಿಷ ಆಗ್ಯದ ಬಂದ.
ಏ ತಡೆ.
ಹೌದ್ರಿ, ಅವ್ರೆಲ್ಲ ಏನಂದ್ರು? ಅಲ್ಲ, ಅವ್ರ ಏನಂದ್ರಲ್ಲಿ?
ನೀನ್ ನಿಂತ್ ಮಾತಾಡ್ಬೇಕಾಗಿತ್ತಲ್ಲಿ, ನೀನ್ ನಿಂತ್ ಮಾತಾಡ್ಬೇಕಾಗಿತ್ತಲ್ಲಿ.
ಅವ್ರ ಏನಂದ್ರಿ? ಅಲ್ರಿ, ನೀವ ಮಾತಾಡಕತ್ತಿಲ್ಲ, ನಾ ಏನ್ ಮಾತಾಡ್ಲಿ ಅಲ್ಲಿ?
ಅವ್ರು ಹೇಳಿ ಕೇಳ್ಬೇಕಾ? ಹೇಳೋದು ಕೇಳ್ಬಾರ್ದಲ್ಲಿ.
ಅಂದ್ರ ನಾ ಹೇಳಿದ್ ನೀವು ಕೇಳಂಗಿಲ್ಲ.
ಆ ನಿನ್ನ ಕೇಳ್ರಿ, ಅವಕಾಶ ಕೊಟ್ಟನಿಲ್ಲ ನಿನಗ.
ಮತ್ತ ಅಲ್ರಿ, ಮತ್ತ ಅಲ್ಲಿ ಅವ್ರ ಏನಂದ್ರ ಅಲ್ಲಿ ಏನಂದ್ರ ಸರ್, ಒಂದ ಸೆಕೆಂಡ್.
ತಡೆ ತಡೆ, ಮಂಜುನಾಥ, ಮಂಜುನಾಥ, ವಕೀಲ್ರ ಇರ್ರಿ ಇರ್ರಿ ಮಂಜುನಾಥ.
ಅಲ್ಲ, ಅವ್ರ ಅಲ್ರಿ, ಅವ್ರ ಏನಂದ್ರ?
ನಾ ನಿಮ್ಗೆ ಹೇಳ್ದಾಗ ಏನ್ ನಡೀತು ಅಂತ ಜರ ಕೇಳಿ. ಎಲ್ಲ ಏನ್ ಸಮಸ್ಯೆ ಆಗೈತೆ? ಎಲ್ಲ ಬರೀ ಯಂಗ್ ಯಂಗ್ ಬ್ಲಡ್, ನಿಮ್ದು ಯಂಗ್ ಬ್ಲಡ್, ಇವ್ರದ್ದು ಯಂಗ್ ಬ್ಲಡ್. ಹಿಂಗಾಗಿ ನೀವು ತುತ್ತು ಮೈಮೆ ಮಾಡ್ಕೊಂಡ್ರೆ ಯಾವ್ದು ಕೆಲಸ ಆಗುದಿಲ್ಲ. ಅಲ್ಲಿ ಸರಿಯಾಗಿ ಮಾತಾಡಿ ಸರಿ ಮಾಡಕ್ ಬರ್ತೈತಿ. ಮಾಡಕ್ ಬರುವಂಗಿದ್ರೆ, ಕಾನೂನು ಚೌಕಟ್ಟಿನೊಳಗಿದ್ರೆ. ಇಲ್ಲ ಅಂದ್ರೆ ಏನ್ ಕಾನೂನು ಐತೋ ಅದು ಮಾಡೋದಿರ್ತದೆ. ಬರ್ರಿ, ಅಲ್ಲೇ ಡಿಸ್ಕಷನ್ ಮಾಡೋದು ಬರ್ರಿ. ಎದ್ ಬರ್ರಿ.
ಬಟ್ ನಮ್ದು ಒಂದು ನಾಲ್ಕು ಕೈಂಡ್ ರಿಕ್ವೆಸ್ಟ್ ಸರ್.
ಬರ್ತಾರಪ್ಪ,
ನಾ ಇಲ್ಲ, ನಾ ಬರ್ತೇನ್ರಿ, ಇವ್ರು ಬ್ಯಾಡ್ರಿ, ನಾ ಬರ್ತೇನೆ, ಇವ್ರು ಇಲ್ಲೇ ಇರ್ಲಿ ಪ್ಲೀಸ್ ಪ್ಲೀಸ್ ಸರ್.
ಬರ್ತಾರೆ, ಎಲ್ಲಾರು ಬರ್ತಾರೆ. ಇಲ್ಲಿ ಕೇಳ್ರಿ ಅಂಗಡಿ, ಇಲ್ಲಿ ಕೇಳ್ರಿ, ಅವರು ಅವರು ಕೂಡ ಎಲ್ಲಾರು ಬರ್ತಾರೆ, ನೀವು ಕೂಡ ಎಲ್ಲಾರು ಬರ್ತೀರಿ. ಇಲ್ಲಿ ಯಾರು ಇರಂಗಿಲ್ಲ.
ಸರ್, ಅಗಳೇ ಒಂದ್ ಮಾತು ಅವ್ರು ಏನಂದ್ರು, ನಾವು ಬಾಂಡ್ ಬರೆದು ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತ.
ಆಗಳೇ ಹೋಗಳೇ ಏನಾಗೈತಿ?
ಈಗ ನಮಗೆ ಏನೈತೆ ಸರ್, ಇವ್ರು ಅಂಗಡಿ ಕ್ಲೋಸ್ ಮಾಡ್ಲಿ, ನಮ್ಮ ಎಲ್ಲ ಹುಡುಗರು ಏನೈತಿ ಬರ್ತಾರೆ.
ಏ ಕೇಳ್ರಿ, ಆಯ್ತು, ನಾನು ಅದನ್ನ ಹೇಳಾಕತ್ತೀನಿ. ಈಗ ಎಲ್ಲಾರು ಅಲ್ಲೇ ಬರೋದು ಅಂದ್ರೆ ಎಲ್ಲ ಅರ್ಥ ಅದೇ.
ಹಾ, ರೈಟ್ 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 ಹಾ,
ಎಲ್ಲಾರು ಸೀದಾ ಅಲ್ಲೇ ಬರ್ತೀರಿ. ಅಲ್ಲಿ ಒಂದ್ ಏನೈತೆ ಅದನ್ನ ಡಿಸ್ಕಷನ್ ಮಾಡ್ತೀರಿ.
ರೈಟ್ ರೈಟ್ ರೈಟ್.
ಆಮೇಲೆ ಮುಂದಿನ ಕೆಲಸ
ಚಲೋ ಸರ್.
ನೀವು.